ನಿಮ್ಮೆಲ್ಲರಿಗೂ ವಿಡಿಯೋ ಪಾಠಕ್ಕೆ ಸ್ವಾಗತಗಳು ಮಕ್ಕಳೇ. ಅರಳಿಕಟ್ಟೆ ಗದ್ಯ ಪಾಠ 2, ತರಗತಿ 9, ವಿಷಯ ಕನ್ನಡ, ಭಾಗ 5 ಮಕ್ಕಳೇ. ಈ ಒಂದು ಭಾಗ 5ನ್ನು ನೋಡುವ ಮೊದಲು ನೀವು ಭಾಗ 1, 2, 3, 4ನ್ನು ನೋಡಿಕೊಂಡು ನಂತರ ಈ ಒಂದು ಭಾಗ 5ನ್ನು ವೀಕ್ಷಣೆಯನ್ನು ಮಾಡಿ ಮಕ್ಕಳೇ. ಎಸ್, ಬನ್ನಿ ಮಕ್ಕಳೇ, ಅರಳಿಕಟ್ಟೆ ಪಾಠವನ್ನು ಆರಂಭ ಮಾಡೋಣ. ಇದು ಪ್ರಶ್ನೋತ್ತರಗಳಲ್ಲಿ ಎರಡನೇ ಭಾಗದ್ದು ಮುಂದುವರೆದ ಪ್ರಶ್ನೋತ್ತರಗಳು ಮಕ್ಕಳೇ. ಎಸ್, ಬನ್ನಿ ಮೊದಲು ಮುಂದುವರಿಸೋಣ ಪ್ರಶ್ನೋತ್ತರಗಳನ್ನು. ನಾಲ್ಕನೆಯ ಪ್ರಶ್ನೆ ಮಕ್ಕಳೇ, ಮೂರಾಗಿತ್ತು, ಈಗ ನಾಲ್ಕನೇದು, ನಾಲ್ಕೈದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ನೋಡಿ, ಅಶ್ವತ್ಥ ಕಟ್ಟೆ ಜನರಿಗೆ ಹೇಗೆ ಉಪಯುಕ್ತವಾಗಿದೆ? ಇದು ಪ್ರಶ್ನೆ ಮಕ್ಕಳೇ. ಈ ಒಂದು ಪ್ರಶ್ನೆಗೆ ಉತ್ತರ ನೋಡಿ ಈ ರೀತಿ ಇದೆ. ಅಶ್ವತ್ಥ ಮರ, ಕಟ್ಟೆ ಇವೆರಡೂ ಜನಜೀವನದಲ್ಲಿ ಬಹುಕಾಲದಿಂದ ಒಂದಾಗಿ ಬಿಟ್ಟಿವೆ. ಹಳ್ಳಿಯ ಸಾರ್ವಜನಿಕ ಸಮಾರಂಭಗಳು ಇಲ್ಲಿಯೇ ನಡೆಯುತ್ತವೆ. ಪಂಚಾಯಿತಿಗಳಿಗೆ ಅಶ್ವತ್ಥ ಮರ ಛಾವಣಿ, ಕಟ್ಟೆಯೇ ನೆಲಹಾಸು. ಮದುವೆ ಮುಂಜಿಗಳಿಗೆ ಪ್ರಶಸ್ತವಾದ ಪವಿತ್ರವಾದ ಕಲ್ಯಾಣ ಮಂಟಪ. ಪ್ರವಾಸಿ ಯಾತ್ರಾರ್ಥಿಗಳಿಗೂ ಆದರದ ಛತ್ರ. ಮಕ್ಕಳ ಆಟ ಓಟ ಪಾಠಗಳಿಗೆ ಸರಿಯಾದ ಜಾಗ. ಹಿರಿಯರ ಗಾಳಿ ಸೇವನೆಗೂ ವಿಚಾರ ವಿನಿಮಯಕ್ಕೂ ಒಪ್ಪುವ ಆಶ್ರಯ ಬೀದಿ. ಮಾತುಗೂ ಕಾಡು ಹರಟೆಗೂ ಕೀಟಲೆ ಕೋಟಲೆಗೂ ಇದು ಹೃದಯ ಸ್ಥಾನವಾಗಿದೆ. ಒಟ್ಟಾರೆಯಾಗಿ ಈ ಒಂದು ಅಶ್ವತ್ಥ ಕಟ್ಟೆ ಅಥವಾ ಅಶ್ವತ್ಥ ಮರದ ಹತ್ತಿರ ಏನೇನು ನಡೀತವೆ ಎಂಬತಕ್ಕಂಥದ್ದನ್ನು ಕವಿ ಈ ಒಂದು ಪ್ರಶ್ನೆಯಲ್ಲಿ ಅಥವಾ ಈ ಒಂದು ಪ್ರಶ್ನೆಯ ಮುಖಾಂತರ ಕೇಳೋದ್ರ ಮುಖಾಂತರ ಉತ್ತರವನ್ನು ಬಯಸಿದ್ದಾರೆ ಮಕ್ಕಳೇ. ಹಾಗಾಗಿ ಈ ಒಂದು ಅಶ್ವತ್ಥ ಕಟ್ಟೆ ಅಥವಾ ಅಶ್ವತ್ಥ ಮರ ಪ್ರತಿಯೊಂದು ಜಾಗಕ್ಕೂ ಬಹಳ ಸೂಕ್ತವಾದದ್ದು ಮಕ್ಕಳೇ. ಇದರಲ್ಲಿ ಪವಿತ್ರವಾದಂಥ ಕಲ್ಯಾಣ ಮಂಟಪ ನಡೀತವೆ. ಈ ಒಂದು ಕಲ್ಯಾಣ ಮಂಟಪಗಳು ದೇವಸ್ಥಾನ ಹತ್ರ ನಡಿಬೇಕು ಅನ್ನೋದು ಒಂದು ರೀತಿಯ ಬಗೆಯ ಇಚ್ಛೆ. ಆದರೆ ಕೆಲವೊಮ್ಮೆ ಇದು ನಾಲ್ಕು ಗೋಡೆಯ ಮಧ್ಯೆ ಜೀವಂತ ಇಲ್ಲದೇ ಇರತಕ್ಕಂಥ ಸ್ಥಳದಲ್ಲಿ ಇದು ನಡೀತದೆ. ಅದು ಕ್ಕಿಂತ ಈ ಒಂದು ಅರಳಿ ಮರವೇ ಬಹಳ ಪವಿತ್ರವಾದದ್ದು ಮಕ್ಕಳೇ. ಏಕೆಂದರೆ ಅರಳಿ ಮರ ಬೋಧಿ ವೃಕ್ಷ ಅಂತ ಕರಿತೀವಿ. ಒಬ್ಬ ಸನ್ಯಾಸಿ, ಸಾಧು ಸನ್ಯಾಸಿ ಆದಂಥ ಗೌತಮ ಬುದ್ಧ ಈ ಒಂದು ಅರಳಿ ಮರದ ಕೆಳಗಡೆ ಕುಳಿತು ಜ್ಞಾನವನ್ನು ಪಡೆದನು ಮಕ್ಕಳೇ. ಸೊ ಅದರಿಂದ ಈ ಒಂದು ಅರಳಿ ಮರ ಪವಿತ್ರವಾದದ್ದು, ಪ್ರಶಸ್ತವಾದದ್ದು ಅಂತ ನಾವು ಕರೆಯಬಹುದು ಮಕ್ಕಳೇ.
ಎಸ್, ನೆಕ್ಸ್ಟು ಲೇಖಕರು ಶೇಷಪ್ಪನವರಿಗೆ ಕೃತಜ್ಞತೆ ಅರ್ಪಿಸಿದ್ದು ಏಕೆ? ಏಕೆ ಲೇಖಕರು ಕೃತಜ್ಞತೆಯನ್ನು ಅರ್ಪಿಸಿದರು? ಎಸ್, ಅದಕ್ಕೂ ಸಹ ಕಾರಣ ಇದೆ ಮಕ್ಕಳೇ. ಲೇಖಕರು ಸುಮ್ಮನೆ ಸುಮ್ಮನೆ ಆ ಒಂದು ಶೇಷಪ್ಪನಿಗೆ ಕೃತಜ್ಞತೆಯನ್ನು ಅರ್ಪಿಸಲಿಲ್ಲ ಮಕ್ಕಳೇ. ಎಸ್, ಉತ್ತರ ನೋಡಿ ಮಕ್ಕಳೇ. ಅದಕ್ಕೆ ಶೇಷಪ್ಪನವರು ಜೀವಿತದಲ್ಲಿ ಯಾವುದೋ ಒಂದು ತಮ್ಮ ಸ್ವಧರ್ಮ ದೃಷ್ಟಿಯಲ್ಲಿ ಸರಿಯೆಂದು ಪ್ರೇರಿತವಾದ ಯಾವುದೋ ಒಂದು ಉದ್ದೇಶವನ್ನು ಕಂಡುಕೊಂಡು ಅದನ್ನು ತನ್ನ ಋಣ ತೀರಿಸುವ ಕರ್ತವ್ಯವೆಂದು ಬಗೆದು ತದೇಕ ಚಿತ್ತದಿಂದ ಅದರ ಸಾಧನೆಯಲ್ಲಿ ತೊಡಗಿ ಸಂಪೂರ್ಣವಾಗಿ ಪೂರೈಸಿದ್ದಾರೆ. ಆದ್ದರಿಂದ ಅವರು ಒಬ್ಬ ಮಹಾನುಭಾವ ಎಂದು ಕೃತಜ್ಞತೆ ಅರ್ಪಿಸಿದ್ದಾರೆ. ಎಸ್ ಮಕ್ಕಳೇ, ನೆಕ್ಸ್ಟ್ ಸಂದರ್ಭದೊಡನೆ ವಿವರಿಸಿ, ಸಂದರ್ಭದೊಡನೆ ಸ್ವಾರಸ್ಯವನ್ನು ವಿವರಿಸಿ ಅಂತ ಮಕ್ಕಳೇ. ಇದು ಮೂರನೆಯ ಮುಖ್ಯ ಪ್ರಶ್ನೆ ಮಕ್ಕಳೇ. ನಾಲ್ಕನೇ ಮುಖ್ಯ ಪ್ರಶ್ನೆಯೂ ಸಹ ಇದೆ. ಅದು ನಾಲ್ಕೈದು ಐದಾರು ವಾಕ್ಯದಲ್ಲಿ ಅಥವಾ 10 ವಾಕ್ಯ 20 ವಾಕ್ಯದಲ್ಲಿ ಬರೆದಿದ್ದು ಮಕ್ಕಳೇ. ಸೊ ಅದನ್ನು ನೀವೇ ಪ್ರಯತ್ನಿಸಿ ಮನೇಲಿ. ಇಲ್ಲಿ ಬರೀ ಸಂದರ್ಭವನ್ನು ಮಾತ್ರ ನೋಡೋಣ ಮಕ್ಕಳೇ. ಒಂದನೇದು, ಇವುಗಳನ್ನು ಯಜಮಾನರಿಗೆ ತಲುಪಿಸಿಬಿಡಿ. ಈ ಒಂದು ಮಾತನ್ನು ಯಾರು ಹೇಳಿದ್ರು ಅನ್ನೋದನ್ನು ನೋಡೋಣ ಮಕ್ಕಳೇ. ನೋಡಿ ಮಕ್ಕಳೇ, ಈ ವಾಕ್ಯವನ್ನು ಅರಳಿಕಟ್ಟೆ ಎಂಬ ಪಾಠದಿಂದ ಆರಿಸಲಾಗಿದೆ. ಇದು ಎಲ್ಲ ಸಂದರ್ಭಗಳಿಗೂ ಸಹ ಬಹಳ ಉಪಯೋಗ. ಇದು ಮೊದಲನೇದು ಇದೇ ಒಂದು ಸೆಂಟೆನ್ಸನ್ನು ಅದು ಎಲ್ಲ ಪ್ರಶ್ನೆಗಳಿಗೂ ಸಹ ಬರೀಬೇಕು ಮಕ್ಕಳೇ. ನಾವು ಇದೊಂದು ಸೆಂಟೆನ್ಸ್ ಮಾತ್ರ ನಾನು ಬರೆದೀನಿ, ಈ ಒಂದು ಮೊದಲ ಪ್ರಶ್ನೆಗೆ ಮಾತ್ರ ಬರೆದಿದ್ದೀನಿ, ಮಿಕ್ಕವು ಬರೆದಿಲ್ಲ. ಸೊ ಈ ಒಂದು ಲೈನನ್ನು, ಸಾಲನ್ನು ಅಥವಾ ಈ ಒಂದು ಒಂದೇ ಒಂದು ಸಾಲನ್ನು ನೀವು ಸಂಪೂರ್ಣವಾಗಿ ಎಲ್ಲ ಪ್ರಶ್ನೆಗಳಿಗೂ ಸಹ ನೀವು ಮೊದಲೇ ಬರೆಯಬೇಕು ಮಕ್ಕಳೇ. ಯಾಕೆಂದರೆ ಈ ವಾಕ್ಯನೂ ಅರಳಿಕಟ್ಟೆ ಪಾಠದಿಂದ ಆರಿಸಲಾಗಿದೆ. ಅದನ್ನು ಪ್ರತಿಯೊಂದು ಪ್ರಶ್ನೆಗೆ ಬರೀಬೇಕು. ಪರೀಕ್ಷೆಯಲ್ಲಿ ಒಂದೇ ಪಾಠದ ಬರಲ್ಲ, ನೀವು ಒಂದೊಂದು ಪಾಠದ ಬೇರೆ ಬೇರೆ ಬರುತ್ತೆ ಮಕ್ಕಳೇ. ಹುಡುಗನಿಗೆ ಯಾವ ಪಾಠಕ್ಕೆ ಸೇರಿದ್ದು ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗಿ ಹೇಳುತ್ತೆ ಮಕ್ಕಳೇ. ಸೊ ಅದನ್ನು ಇದು ಇಂಪಾರ್ಟೆಂಟ್ ಮಕ್ಕಳೇ. ಈ ಮಾತನ್ನು ಶೇಷಪ್ಪನು ಲೇಖಕರ ಸೋದರತ್ತೆಗೆ ಹೇಳಿದನು. ಯಾವಾಗ ಎಂದರೆ ತಾನು ಅಂದುಕೊಂಡ ಕೆಲಸಗಳು ಸುಗಮವಾಗಿ ನೆರವೇರಿದಾಗ, ತನಗೆ ಸಹಾಯ ಮಾಡಿದವರಿಗೆ ಕೃತಜ್ಞತೆ ಸಲ್ಲಿಸಲು ಬಂದಾಗ, ಆ ಮನೆಯಲ್ಲಿ ಯಜಮಾನರು ಇಲ್ಲದಾದಾಗ ಈ ಮೇಲಿನ ಮಾತನ್ನು ಶೇಷಪ್ಪನು ಹೇಳುತ್ತಾನೆ. ನೆಕ್ಸ್ಟ್ ಮಕ್ಕಳೇ, ಎರಡನೆಯ ಸಂದರ್ಭ, ಒಂದಿಷ್ಟು ಹಾಲು ಕುಡಿದು ಹೋಗಬೇಕು. ಈ ಮಾತನ್ನು ಯಾರು ಯಾರಿಗೆ ಹೇಳಿದ್ರು ಅನ್ನೋದು ನೋಡೋಣ ಬನ್ನಿ ಮಕ್ಕಳೇ. ಈ ಮಾತನ್ನು ಲೇಖಕರ ಸೋದರತ್ತೆಯವರು ಶೇಷಪ್ಪನಿಗೆ ಹೇಳಿದರು. ಯಾವಾಗ ಎಂದರೆ ಮನೆಗೆ ಬಂದವರಿಗೆ ನೀರು, ಹಾಲು, ರಸ, ತಂಪಾದ ಪಾನೀಯಗಳನ್ನು ನೀಡುವುದು ವಾಡಿಕೆ. ಅದರಂತೆ ಯಜಮಾನರು ಇಲ್ಲದೆ ಇದ್ದುದರಿಂದ ವಾಡಿಕೆಯಂತೆ ಲೇಖಕರ ಸೋದರತ್ತೆಯವರು ಈ ಮೇಲಿನ ಮಾತನ್ನು ಹೇಳುತ್ತಾರೆ. ನೆಕ್ಸ್ಟ್ ಮೂರನೆಯ ಸಂದರ್ಭ, ಅಕ್ಕಿ ಬೇಳೆ ಸಾಮಗ್ರಿಗಳನ್ನು ನಮ್ಮ ಮನೆಯಿಂದಲೇ ಕೊಡುತ್ತೇನೆ. ಎಸ್, ಈ ಮೇಲಿನ ಮಾತನ್ನು ಸಹ ಲೇಖಕರ ಸೋದರತ್ತೆಯವರೇ ಸಹ ಹೇಳುತ್ತಾರೆ, ಸೇಸಪ್ಪನಿಗೆ ಹೇಳುತ್ತಾರೆ. ಮತ್ತು ಯಾವಾಗ ಎಂದರೆ ಸೇಸಪ್ಪನು ಕೃತಜ್ಞತೆ ತಿಳಿಸಿ ಹೊರಡುವಾಗ ಮನೆಗಳಿಗೆ ಹೋಗಿ ಭಿಕ್ಷೆ ತೆಗೆದುಕೊಳ್ಳಬೇಕು, ಆಮೇಲೆ ಅಡುಗೆ ಮಾಡಬೇಕು, ನಂತರ 4 ಜನಕ್ಕೆ ಅನ್ನಶಾಂತಿ ಮಾಡಬೇಕು ಎಂದಾಗ, ಇಂದು ನಮ್ಮ ಮನೆಯಿಂದಲೇ ಕೊಡುತ್ತೇನೆ, ನೀನು ಬೇರೆ ಮನೆಗೆ ಹೋಗಿ ಭಿಕ್ಷೆ ಬೇಡುವ ಅಗತ್ಯ ಇಲ್ಲ ಎಂದು ಹೇಳಿದಳು. ಸೊ ಅಂಥ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬರುತ್ತದೆ ಮಕ್ಕಳೇ. ನಾಲ್ಕನೆಯ ಪ್ರಶ್ನೆ, ಅಶ್ವತ್ಥ ಬರಿಯ ಮರವಲ್ಲ. ಎಸ್, ಇದೊಂದು ಸಂದರ್ಭ ಮಕ್ಕಳೇ. ನೋಡಿ, ಅದಕ್ಕೆ ಉತ್ತರ ಮಕ್ಕಳೇ, ಈ ಮೇಲಿನ ಮಾತನ್ನು ಲೇಖಕರು ಅರಳಿ ಮರದ ಮಹತ್ವವನ್ನು ತಿಳಿಸಲು ಪ್ರಯತ್ನಿಸಿದ್ದಾರೆ. ಅರಳಿ ಮರ ಮತ್ತು ಕಟ್ಟೆ ಇವೆರಡೂ ಜನಜೀವನದಲ್ಲಿ ಬಹುಕಾಲದಿಂದ ಒಂದಾಗಿ ಬಿಟ್ಟಿವೆ. ಬಹು ಉಪಕಾರಿ ಅರಳಿ ಮರ ಕಟ್ಟೆ ಎಂದು ಹೇಳಿದ್ದಾರೆ. ಸರಿ ಮಕ್ಕಳೇ, ಸಾಯಿರಾಮ್. ಮುಂದಿನ ವಿಡಿಯೋದಲ್ಲಿ ನೋಡೋಣ ಮಕ್ಕಳೇ.